ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ದತ್ತರಾಜ್. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜ, ಪಾಪ ನಮ್ಮ ಪೊಲೀಸ್ ಸಿಬ್ಬಂದಿಗಳ ಪರಿಸ್ಥಿತಿ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು. ಯಾಕಂದ್ರೆ ಒಂದ್ಸಲ ಮನೆ ಬಿಟ್ರೆ ಅವರು ಮತ್ತೆ ವಾಪಸ್ ಮನೆಗೆ ಯಾವಾಗ ಬರ್ತಾರೆ ಅಂತ ಹೇಳಕ್ಕಾಗೋದಿಲ್ಲ ಅಂತ. ಪಾಪ ಅವ್ರ ಕುಟುಂಬಸ್ಥರಿಗೆ ಸಮಯ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾಮಕಾವಸ್ಥೆಗೆ 12 ಅವರ್ ಅಂತ ಮಾತ್ರ ಇವ್ರು ಇಟ್ಕೊಂಡಿದ್ದಾರೆ, ಆದ್ರೆ ಎಷ್ಟು ಅವರ್ ಅಂದ್ರೆ ಅಷ್ಟು ಅವರ್ ದುಡಿಸ್ಕೊಳ್ತಾರೆ ಅನ್ನುವಂಥ ಒಂದು ಆರೋಪ ಇದೆ ಅಂತ ಏನ್ ಹೇಳ್ತೀರಿ ಅಂತ ದತ್ತರಾಜ್?
ಶಿವು, ಈ ಚಿನ್ನಸ್ವಾಮಿ ಸ್ಟ್ಯಾಂಪೇಡು ಅಂದ್ರೆ ಕಾಲ್ತುಳಿತದ ಪ್ರಕರಣದಲ್ಲಿ ಯಾವಾಗ ಆಯ್ತು ಆ ಒಂದು ಸನ್ನಿವೇಶದಲ್ಲಿ ಅಲ್ಲಿರ್ತಕ್ಕಂಥ ಏನು ಬೆಂಗಳೂರು ಸಿಟಿಯ ಕಮಿಷನರ್ ಇಂದ ಹಿಡಿದು ಆ ಲೋಕಲ್ ಠಾಣೆಯ ಇನ್ಸ್ಪೆಕ್ಟರ್ವರೆಗೂ ಕೂಡ ಅವರ ಒಂದು ತಲೆದಂಡ ಆಗುತ್ತೆ. ತಲೆದಂಡ ಆದ್ಮೇಲೆ ಶುರುವಾದಂತಹ ಒಂದು ಪ್ರಕ್ರಿಯೆ ಅಂದ್ರೆ ಈ ರೀತಿಯಾದಂತಹ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಅದು ಪೊಲೀಸ್ ಸಿಬ್ಬಂದಿಗಳಿಗೆ. ಯಾಕಂತ ಹೇಳಿದ್ರೆ ಹಿರಿಯ ಅಧಿಕಾರಿಗಳಿರ್ಬೋದು ಅಥವಾ ಇನ್ಸ್ಪೆಕ್ಟರ್ ಲೆವೆಲ್ಗಿಂತ ಮೇಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಈಗ ರೋಲ್ ಕಾಲ್ ಹಾಕುವಂತದ್ದು. ಅಂದ್ರೆ ರೋಲ್ ಕಾಲ್ ಅಂತ ಹೇಳಿದ್ರೆ ಯಾರ್ಯಾರಿಗೆ ಹೇಗೆ ಹೇಗೆ ಡ್ಯೂಟಿಗಳನ್ನ ಹಾಕಬೇಕು, ಅಲ್ಲಿರ್ತಕ್ಕಂತಹ ಕೆಳ ಸಿಬ್ಬಂದಿಗಳು ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು ASI ವರೆಗೆ ಅವರೆಲ್ಲರಿಗೂ ಕೂಡ ಒಂದು ಈ ಪ್ರೊಸೆಷನ್ಗಳಿರ್ಬೋದು ಅಥವಾ ಇತ್ತೀಚೆಗೆ ಬೇರೆ ಬೇರೆ ಏನು ಹಬ್ಬ ಹರಿದಿನಗಳೆಲ್ಲ ಬಂದಿದ್ವು, ಅದಕ್ಕೆ ಬೆಳಿಗ್ಗಿಂದ ಸಂಜೆವರೆಗೂ ಕೂಡ ಅಲ್ಲಿ ಒಂದು ಬಂದೋಬಸ್ತ್ ನೀಡುವಂತಹ ಕೆಲಸವನ್ನ ಆಯಾಯ ಠಾಣೆಯಲ್ಲಿ ಅಚ್ಚುಕಟ್ಟಾಗಿ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇತ್ತೀಚೆಗೆ ಯಾರ್ಯಾರು ASIಗಳಿಂದ ಹಿಡಿದು ಅವರಿಗೆ PC ವರೆಗಿದ್ದಾರೆ, ಅವರು ಇಷ್ಟವರೆಗೂ ಕೂಡ ನಿಂತು ನಿಂತು ವೆರಿಕೋಸ್ ಅಂದ್ರೆ ನರದ ಸಮಸ್ಯೆಗಳು ಅಥವಾ ಬೇರೆ ಬೇರೆ ಆರೋಗ್ಯದ ಸಮಸ್ಯೆ, ಹೃದಯ ಸಂಬಂಧಿ ಸಮಸ್ಯೆ, ಶ್ವಾಸಕೋಶದ ಸಮಸ್ಯೆಗಳು ಎಲ್ಲವೂ ಕೂಡ ಬರೋಕೆ ಶುರುವಾಗಿದೆ. ಇದೇ ರೀತಿಯಾಗಿ ಸ್ಟ್ಯಾಂಪೇಡ್ ಕಾಲ್ತುಳಿತ ಪ್ರಕರಣದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ 12 ಅವರ್ ಮಾತ್ರ ದುಡಿಸ್ಕೋಬೇಕಿತ್ತು. ಆದ್ರೆ ಈಗ 14, 15, 20 ಅವರ್ವರೆಗೂ ಕೂಡ ಒಂದು 3-4 ಗಂಟೆಯೂ ಕೂಡ ನಿದ್ದೆ ಇಲ್ಲದಂತಹ ಪರಿಸ್ಥಿತಿಯನ್ನ ತಲುಪುವಂತಹ ಕೆಲಸವನ್ನ ಇಲ್ಲಿನ ಏನು ಸಮಸ್ಯೆಗಳನ್ನ ಅನುಭವಿಸುವಂತಹ ಕೆಲಸವನ್ನ ಪೊಲೀಸ್ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಪೊಲೀಸ್ ಸಿಬ್ಬಂದಿಗಳು ಎ ಇಂದ ಹಿಡಿದು ದೊಡ್ಡವರೆಗೂ ಕೂಡ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಸಣ್ಣ ಪುಟ್ಟ ಲಾ ಅಂಡ್ ಆರ್ಡರ್ ಇಶ್ಯೂ ಆಯ್ತು ಅಂದ್ರೂ ಕೂಡ ಅದು ಬೆಳಗಿನಿಂದ ಸಂಜೆವರೆಗೂ ಕೂಡ ಅಲ್ಲೇ ನಿಂತು ಕೆಲಸಗಳನ್ನ ಮಾಡುವಂತದ್ದು, ಅಥವಾ ಕ್ರೈಮ್ ಸಂಬಂಧಪಟ್ಟ ಹಾಗೆ ಯಾವುದೋ ಒಂದು ಮರ್ಡರ್ ಅಥವಾ 307 ಕೇಸ್ಗಳು, ಕೊಲೆ ಯತ್ನದಂತಹ ಕೇಸ್ಗಳು, ಯಾವ್ದೋ ದೊಡ್ಡ ರೀತಿಯ ಕೇಸ್ಗಳಾದಾಗ ಆ ಆರೋಪಿಗಳನ್ನ ಹಿಡಿತರುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ನಿರಂತರವಾಗಿ ಈ ರೀತಿಯಾಗಿ ಡ್ಯೂಟಿ ಮಾಡೋದ್ರಿಂದ ಅವರ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಆದ್ರೆ ಇಷ್ಟು ದಿವಸದವರೆಗೆ ಕಾಲ್ತುಳಿತದ ಪ್ರಕರಣಕ್ಕಿಂತ ಹಿಂದೆ 12 ಅವರ್ ಮಾತ್ರ ಡ್ಯೂಟಿ ಇತ್ತು. ಆದ್ರೆ ಇದೀಗ 14, 15 ಅವರು ಕೂಡ ಡ್ಯೂಟಿಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ASI level ನಲ್ಲಿ 50 ವರ್ಷದ ಮೇಲ್ಪಟ್ಟವರು ಕೂಡ ಸಾಕಷ್ಟು ಜನ ಇದ್ದಾರೆ. ಅಂತವರಿಗೆ ವೆರಿಕೋಸ್ ನಂತಹ ಭಯಾನಕ ಕಾಯಿಲೆಗಳು ಕೂಡ ಬರ್ತವೆ, ಮತ್ತೆ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಬರ್ತಾ ಇದ್ದಾವೆ. ಇದೆಲ್ಲದನ್ನ ನೋಡ್ಕೊಂಡು ಹಿರಿಯ ಅಧಿಕಾರಿಗಳು ಸುಮ್ಮನಿದ್ದಾರೆ. ಇಲ್ಲಿ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ಯಾರಿಗೆ ABC shift ಇದೆ, ಆ ABC shift ಅನ್ನ ನೀಟಾಗಿ ಕೊಡುವಂತಹ ಕೆಲಸವನ್ನು ಮಾಡಬೇಕು. 12 ಅವರ್ ಕೆಲಸ ಅಂತ ಹೇಳಿದ್ರೆ 12 ಅವರ್ ಮಾತ್ರ ಕೊಡಬೇಕು. ಅದನ್ನ ಬಿಟ್ಟು 15, 16 ಅವರು ಎಲ್ಲ ಒಂದು ದೂರದಲ್ಲಿ ಸ್ಟೇಷನ್ ನಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ ಪ್ರೊಸೆಷನ್ ನಲ್ಲಿ ಇದ್ದಾನೆ ಅಂತ ಹೇಳಿದ್ರೆ ಆತನ ಟೈಮಿಂಗ್ಸ್ 12 ಅವರ್ ಆಯ್ತು ಅಂದ್ರೆ ಆತನನ್ನ ಮತ್ತೆ ಸ್ಟೇಷನ್ಗೆ ಕರೆಸಿ ಆತನ ಮನೆ ಕಳಿಸುವಂತಹ ಕೆಲಸಗಳು ಮಾಡಬೇಕು. ಅದನ್ನು ಬಿಟ್ಟು ಮತ್ತೆ ಒಂದ್ 5 ಅವರ್ ಕೆಲಸ ಮಾಡಪ್ಪ, ಜನ ಇಲ್ಲಿರುವಂತದ್ದು 5 ಜನ ಇದ್ದಾರೆ ಸಿಬ್ಬಂದಿಗಳು, ಅಲ್ಲಿ 50 ಜನರನ್ನ ಬಿಡುವಂತದ್ದು, ತಮಗೆ ತಲೆನೋವು ಬರಬಾರ್ದು, ನಾಳೆ ನಾವು ಸಸ್ಪೆಂಡ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ಅವರ ಸ್ವಾರ್ಥಕ್ಕೆ ಬದುಕುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇಂಥವರನ್ನ ಗುಲಾಮ್ಗಿರಿಯಲ್ಲಿ ಬಳಸ್ಕೊಳ್ಳುವಂತಹ ಕೆಲಸಗಳು ಆಗ್ಬಾರ್ದು. ಆ ಕಾರಣಕ್ಕೋಸ್ಕರ PC ಇಂದ ಹಿಡಿದು ASI ವರೆಗೂ ಕೂಡ ಅವರಿಗೆ ಅವರ ಆರೋಗ್ಯದ ಸ್ವಾಸ್ಥ್ಯವನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಎಲ್ಲ ಕೆಲಸವನ್ನು ಮಾಡಬೇಕು. ಅದಕ್ಕೆ ಈಗ ಸೀಮಾಂತ್ ಕುಮಾರ್ ಸಿಂಗ್ ಅವರು ಮುಂದಾಗಬೇಕು. ಆದ್ರೆ ಈ ತನಕನೂ ಕೂಡ ಯಾರು ರೀತಿ ಅವರ ಕಣ್ಣೊರೆಸುವಂತಹ ಕೆಲಸವನ್ನು ಮಾಡ್ತಾ ಇಲ್ಲ. ಒಬ್ಬ PC ಆದವನಿಗೆ ಆತನದೇ ಆದಂತಹ ಸಮಸ್ಯೆಗಳಿರ್ತವೆ. ತಂದೆ ತಾಯಿಗೆ ಆರಾಮಿರಲ್ಲ ಅಥವಾ ಅನಾರೋಗ್ಯ ಕಾಡ್ತಾ ಇರುತ್ತೆ. ಹೆಂಡತಿ ಮಕ್ಕಳು ಕೂಡ ಬೆಳಿಗ್ಗೆ ಹೋದ್ರೆ ಸಂಜೆ ರಾತ್ರಿ 11-12 ಗಂಟೆ ನಂತರದಲ್ಲಿ ಹೋದ್ರೆ ಅಲ್ಲಿ ಯಾವ ಸುಖಕ್ಕೋಸ್ಕರ ದುಡಿಬೇಕಾಗಿದ್ರೆ ಈ ಒಂದು ಪ್ರಶ್ನೆ ಅವರ ತಲೆಯಲ್ಲಿ ಓಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಅದಕ್ಕೆಲ್ಲ ಪರಿಹಾರವನ್ನು ಕೊಡುವಂತಹ ಕೆಲಸ ಪೊಲೀಸ್ ಆಯುಕ್ತರು ಮಾಡ್ಲೇಬೇಕು. ಇಲ್ಲ DG Salim ಅವರೇನಿದ್ದಾರೆ ಅದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳೇಬೇಕು. ಇಲ್ಲ ಅಂತ ಹೇಳಿದ್ರೆ ಆದಷ್ಟು 30-40 ವರ್ಷಕ್ಕೆ ಅವರೆಲ್ಲರೂ ಕೂಡ ಹೃದಯಾಘಾತವೋ ಇನ್ನೊಂದು ಯಾವುದೋ ಕಾಯಿಲೆಗೂ ತುತ್ತಾಗಿ ಪ್ರಾಣ ಕಳ್ಕೊಳ್ಳುವಂತಹ ಕೆಲಸ ಆಗತ್ತೆ, ಮನೆಯವರು ಅನಾಥರಾಗ್ತಾರೆ. ಶಿವು.
ತಮ್ಮೆಲ್ಲ ಡೀಟೇಲ್ಸ್ಗಾಗಿ.